ಇನ್ನು ಕೆಲವರು ಎರಡನೇ ಹಂತದವರು ಕಡಿಮೆ ಬೆಲೆ ಬೇಕು ಅವ್ರಿಗೆ, ಹುಡ್ಕೊಂಡು ಹೋಗ್ತಾರೆ. ಮಲ್ಲೇಶ್ವರಂಗೆ ಹೋಗ್ತಾರೆ, ಅಲ್ಲಿ ಸಿಕ್ಕಲಿಲ್ಲ ಶಿವಾಜಿನಗರಕ್ಕೆ ಹೋಗ್ತಾರೆ, ಅಲ್ಲಿ ಸಿಕ್ಕಲಿಲ್ಲ ಮಾರ್ಕೆಟ್ಗೆ ಹೋಗ್ತಾರೆ, ಅಲ್ಲಿ ಸಿಕ್ಕಲಿಲ್ಲ ಶ್ರೀರಾಮ್ಪುರಕ್ಕೆ ಹೋಗ್ತಾರೆ. ಅವ್ರಿಗೇನೇ ವಸ್ತುಗಳಿರಲಿ, ಬಟ್ಟೆಗಳಿರಲಿ, ಯಾವುದೇ ಇರಲಿ, ಏನೇ ಬೇಕಾದರೂ ಅವರು ಆ ಕಡಿಮೆ ಬೆಲೆ ಎಲ್ಲಿ ಸಿಗುತ್ತೆ ಅಲ್ಲಿ ಹುಡ್ಕೊಂಡು ಹೋಗಿ ತಗೊಂಡು ಬರ್ತಾರೆ. ಅದರ ಹಿನ್ನೆಲೆ ಗೊತ್ತಿಲ್ಲ. ಅವರು ಓಡಾಡುವಂಥ ಸಮಯ, ಗಾಡಿಗೆ ಪೆಟ್ರೋಲು ಅಥವಾ ಆಟೋಲ್ಲೋ ಊಬರಲ್ಲೋ ಯಾರೋ ಫ್ರೆಂಡನ್ನು ಕರ್ಕೊಂಡು ಹೋಗಿರ್ತಾರೆ. ಆ ಫ್ರೆಂಡನ್ನು ಸಂಪಾದನೆ ಎಷ್ಟು ಒಂದು ದಿನಕ್ಕೆ, ಅರ್ಧ ದಿವಸಕ್ಕೆ ಅಲ್ಲಿ ಮೈನಸ್ ಆಗಿರುತ್ತೆ. ಅದನ್ನು ಅವರೆಲ್ಲ ಗಮನಿಸೋದಿಲ್ಲ. ಬಟ್ ಎಲ್ಲ ಹುಡ್ಕೊಂಡು ಹೋಗಿ ಅವ್ರ ಟಾರ್ಗೆಟ್ನ ರೀಚ್ ಮಾಡ್ತಾರೆ. ಏನು 10,000 ರೂಪಾಯಿದನ್ನ ನಾನು 5,000 ರೂಪಾಯಿಗೆ ತಂದ್ಬಿಟ್ಟೆ, 6,000 ರೂಪಾಯಿಗೆ ತಂದ್ಬಿಟ್ಟೆ, 7,000 ರೂಪಾಯಿಗೆ ತಂದ್ಬಿಟ್ಟೆ. ಇದು ಕೇವಲ ನಾನು ಒಂದು ಘಟನೆ ಅಥವಾ ಒಂದು ವಸ್ತುವನ್ನು ಪರ್ಚೇಸ್ ಮಾಡೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಇಡೀ ಜೀವನ ಪರ್ಯಂತ ಇವರು ಅವಶ್ಯಕತೆ ಇರುವಂತಹ, ಅತ್ಯವಶ್ಯಕತೆ ಇರುವಂತಹ ಎಲ್ಲ ವಸ್ತುಗಳನ್ನು ಕೂಡ ಇದೇ ರೀತಿ ಕಡಿಮೆ ಬೆಲೆನೇ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಇವರೆಲ್ಲ ಮಧ್ಯಮ ವರ್ಗದಲ್ಲಿ ಇರ್ತಾರೆ, ಅಂದರೆ ಬಡವರಿಗಿಂತ ಒಂದು ಹಂತ ಮೇಲೆ ಮಧ್ಯಮ ವರ್ಗದಲ್ಲೇ ಇರ್ತಾರೆ. ಇನ್ನು ನಿಗದಿತ ಬೆಲೆ, ಕೆಲವರು ಬಾರ್ಗಿನ್ ಮಾಡೋಕ್ಕೆ ಇಷ್ಟ ಇಲ್ಲ, ಮಾತಾಡೋಕ್ಕೆ ಹೋಗಲ್ಲ, ಸೀದಾ ಫಿಕ್ಸ್ಡ್ ರೇಟ್ ಅಂತ ಎಲ್ಲಿರ್ತದೆ ಅಲ್ಲಿ ಹೋಗ್ಬಿಟ್ಟು ತಗೊಂಡು ಬಂದ್ಬಿಡ್ತಾರೆ. ಅಮೆಜಾನ್ನಲ್ಲಿ ನೀವು ಬಾರ್ಗಿನ್ ಮಾಡೋಕ್ಕಾಗಲ್ಲ, ಅದೇನು ರೇಟ್ ಕೊಟ್ಟಿರ್ತಾರೆ, ಅಲ್ಲೇನೋ ಒಂದು ರೇಟ್ ಹಾಕಿರ್ತಾರೆ, ಡಿಸ್ಕೌಂಟ್ ಅಂತ ಮುಂಚೆನೇ ಹಾಕ್ಬಿಟ್ಟಿರ್ತಾರೆ, ತಗೊಳ್ತಾರೆ. ಕೆಲವ್ರು ಫಿಕ್ಸ್ಡ್ ಅಂಗಡಿಗೆ ಹೋಗ್ಬಿಡ್ತಾರೆ. ಈ ಬಾರ್ಗಿನ್ ಮಾಡೋದು, ಜಾಸ್ತಿ ರೇಟ್ ಹೇಳ್ಬಿಟ್ಟು ಕಡಿಮೆ ಮಾಡು ಅಂತ ಹೇಳೋದು, ಇದೆಲ್ಲ ಏನೂ ಮಾಡೋದಿಲ್ಲ ಅವರು, ಪಕ್ಕ ಫಿಕ್ಸ್ಡ್ ರೇಟ್. ಇವರ ಒಂದು ಮನಸ್ಥಿತಿ ಇಡೀ ಜೀವನದವರೆಗೂ. ಇದರಲ್ಲಿ ಬಡವರು ಇರ್ತಾರೆ, ಮಧ್ಯಮ ವರ್ಗದವರು ಇರ್ತಾರೆ, ಶ್ರೀಮಂತರು ಇರ್ತಾರೆ, ಆಗರ್ಭ ಶ್ರೀಮಂತರು ಇರ್ತಾರೆ. ಆದರೆ ಅವ್ರ ಮೈಂಡ್ ಸೆಟ್, ಅವ್ರು ಏನು ಮಾಡ್ತಾರೆ ಈ ರೀತಿ ಇರ್ತಾರೆ. ಶ್ರೀಮಂತರು ಕೂಡ ಹಿಂಗೆ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂತ ಆಮೇಲೆ ಹೇಳ್ತೀನಿ. ವೆರಿ ಸಿಂಪಲ್. ಅದನ್ನು ಮಾಡಿ ಶ್ರೀಮಂತರಿಂದ ಅವರು ಮಧ್ಯಮ ವರ್ಗಕ್ಕೆ ಇಳಿದು ಬಿಡ್ತಾರೆ, ಕೆಳಗಡೆ ಇಳಿದು ಬಿಡ್ತಾರೆ. ಸೊ ಈ ರೀತಿ ಮಾಡುವಂಥವ್ರು ಅವ್ರಿಗೆ ಜೀವನದಲ್ಲಿ ಹುಟ್ಟಿದಾಗ್ಲಿಂದ ಅಥವಾ ಬುದ್ಧಿ ಬಂದಾಗ್ಲಿಂದ ಸಾಯೋರು ಅವಶ್ಯಕತೆ, ಅತ್ಯವಶ್ಯಕತೆಗಳನ್ನು ಈ ಮೂರನೇ ಹಂತದಲ್ಲೇ ಫಿಕ್ಸ್ಡ್ ಪ್ರೈಸ್ ಎಲ್ಲೆಲ್ಲಿದೆ ಅಲ್ಲಿ ಮಾತ್ರ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಕಡಿಮೆನೂ ತಗೊಳ್ಳಲ್ಲ, ಉಚಿತವಾಗೂ ಮುಟ್ಟಲ್ಲ. ಇನ್ನು ನಾಲ್ಕನೇ ವರ್ಗದವರು ಹೆಚ್ಚು ಬೆಲೆ, ಸ್ವಲ್ಪ ಬ್ರ್ಯಾಂಡೆಡ್. ಒಂದಷ್ಟು ಜನ ಸ್ನೇಹಿತರಿದ್ದಾರೆ ನನಗೆ, ಅವ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಅವ್ರು ನಮ್ಮ ಜೊತೆ ಎಲ್ಲಾದರೂ ಹೊರಗಡೆ ಸುತ್ತಕ್ಕೆ ಹೋದರೆ ನಾನು ಜಾಸ್ತಿ ಫ್ಯಾಮಿಲಿ ಫ್ರೆಂಡ್ಗಳನ್ನು ಇಷ್ಟಪಡ್ತೀನಿ. ಅಂದರೆ ಇಂಡಿವಿಜುವಲ್ ಫ್ರೆಂಡ್ಗಳಿಗಿಂತ ಫ್ಯಾಮಿಲಿ ಫ್ರೆಂಡ್. ನನಗೂ ಮದುವೆ ಆಗಿದೆ, ಮಕ್ಕಳಿದೆ, ಅವ್ರಿಗೂ ಮದುವೆ ಆಗಿದೆ, ಮಕ್ಕಳಿದೆ. ಇಂಥವ್ರ ಜೊತೆ ನಾವು ಅಲ್ಲಿ ಎಲ್ಲ ಧರ್ಮಸ್ಥಳ, ತಿರುಪತಿ, ಮಂತ್ರಾಲಯ ಅಥವಾ ಯಾವುದೋ ಊಟಿ, ಕೊಡೈಕಾನ ಫ್ರೆಂಡ್ಸ್ಗಳ ಜೊತೆನೂ ಹೋಗ್ತೀನಿ. ಬಟ್ ಫ್ಯಾಮಿಲಿ ಜೊತೆ ಹೋಗೋದು ಒಂದು ಹವ್ಯಾಸ. ಸೊ ಅವರು ಎಲ್ಲಾದರೂ ಅವ್ರ ಜೊತೆ ಹೋದರೆ ಅವರು ಕಡಿಮೆ ಅಂದರೆ ಅಡಿಗಾಸ್ ಹೋಟ್ಲಿಗೆ ಹೋಗ್ತಾರೆ. ಅದಕ್ಕಿಂತ ಕೆಳಗಡೆ ಇರೋದು ಹೋಗಲ್ಲ. ಯಾವುದೋ ಉಡುಪಿ ಉಪಹಾರ ಅಂತಿದೆ, ಅದಕ್ಕೆ ಬರಲ್ಲ ಅವರು. ಅವ್ರ ಅಡಿಗಾಸ್, ಅವ್ರ ಲೆವೆಲ್ ಏನು ಅಂದ್ರೆ ಅಲ್ಲಿ.
ಅವರು ಆಟೋದಲ್ಲಿ ಬಸ್ಸಲ್ಲಿ ಜರ್ನಿ ಮಾಡಲ್ಲ, ಅವರು ಊಬರೇ ಬುಕ್ ಮಾಡೋದು, ಓಲಾನೇ ಬುಕ್ ಮಾಡೋದು, ಅಥವಾ ಯಾರೋ ಫ್ರೆಂಡ್ಸದ ಕಾರ್ ಗಿರಿಸ್ಕೊಂಡು ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಸತ್ರೂ ಕೂಡ ಅವರು ಬಸ್ ಹತ್ತಲ್ಲ, ಆಟೋ ಹತ್ತಲ್ಲ. ಅದು ಅವ್ರದ್ದೊಂದು ಸ್ಟೇಜ್ ಅದು. ಸೊ ಏನು ಹೆಚ್ಚಿನ ಬೆಲೆ. ಈಗ ಉಪಹಾರಲ್ಲಿ ಯಾವುದೋ ಉಡುಪಿ ಉಪಹಾರಲ್ಲಿ ಒಂದು ಊಟ ಒಂದು 50 ರೂಪಾಯಿಗೆ ಸಿಗುತ್ತೆ ಅಥವಾ 70 ರೂಪಾಯಿಗೆ ಸಿಗುತ್ತೆ. ಅಡಿಗಾಸಲ್ಲಿ ಒಂದು 150-200 ರೂಪಾಯಿ ಇರುತ್ತೆ. ಅವ್ರು ಅಲ್ಲೇ ಹೋಗ್ತಾರೆ. ಅವ್ರದ್ದೊಂದು ಸ್ಟೇಜ್. ಮೊಬೈಲ್ ತಗೊಂಡ್ರೆ ಅವ್ರು 50,000 ರೂಪಾಯಿ ಮೇಲೆ ತಗೊಳ್ಳೋದು. ನಮಗೆಲ್ಲ 10,000 ರೂಪಾಯಿ ಕೊಟ್ಟರೆ ಸ್ಮಾರ್ಟ್ ಫೋನ್ ಸಿಗ್ತದೆ, ಸಾಕು ಬಿಡಪ್ಪ, ಓಕೆ ಚೆನ್ನಾಗಿರೋದು, ಕ್ಯಾಮ್ರಾ ಗಿಮ್ರಾ ಎಲ್ಲ ಬೇಕು ಸೆಲ್ಫಿ ಹೊಡ್ಕೊಳ್ಳೋಕೆ ಒಂದು 20,000. ಅವ್ರು 50,000ದ ಕಡಿಮೆ ಮುಟ್ಟೋದಿಲ್ಲ. 50, 60, 70, 50ರಿಂದ 1 ಲಕ್ಷ. ಸೊ ಅವರು ಹೆಚ್ಚಿನ ಬೆಲೆಗೆ ಇರ್ತಾರೆ. ಇವರು ಶ್ರೀಮಂತರು, ಅಂದರೆ ಶ್ರೀಮಂತಿಕೆಯನ್ನು, ಆ ಸ್ಟೇಟಸನ್ನು ಮೇಂಟೈನ್ ಮಾಡ್ತಾ ಹೋಗ್ತಾರೆ. ಇವರು ಎಲ್ಲ ಇಡೀ ನಾಡು, ದೇಶ, ಭೂಮಂಡಲ ಎಲ್ಲ ದೇಶದಲ್ಲೂ ಈ ನಾನು ಹೇಳುವಂಥವ್ರು ಸಿಕ್ಕೇ ಸಿಗ್ತಾರೆ. ಇದು ನೇಚರ್ ಮೇಡ್ ಲಾ. ಆ ಲಾನ ಅಂದರೆ ಅಲ್ಲೊಂದು ನಿಸರ್ಗನೇ ರೂಢಿಪಡಿಸಿರುವಂಥದ್ದು. ಅದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಬಿಡಿಸಿ ಹೇಳ್ತೇನೆ.